ಹಲೋ.
ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಅದು Toyota Etios GD sir.
Model sir?
Model 2018 sir.
Sir, owner ಎಷ್ಟಿದ್ದಾರೆ?
Sir, owner third owner. ನಾನು ತೊಗೊಂಡು ಒಂದು ಜಾಸ್ತಿ ಏನು ರನ್ ಮಾಡಿಲ್ಲ, ಒಂದು 8,000 ಏನೋ ಓಡಿಸಿದ್ದೀನಿ ಅಷ್ಟೇ. ಪರ್ಸ್ನಲ್ ಯೂಸಿಗೆ ಇಟ್ಕೊಂಡಿರೋದು.
ಸರ್, ಎಷ್ಟು ರನ್ ಆಗಿದೆ ಗಾಡಿ ಇಲ್ಲಿವರೆಗೂ?
1,00,091 ಓಡಿದೆ ಸರ್.
ಟೈರ್ ಕಂಡೀಷನ್ ಎಷ್ಟಿದೆ ಸರ್?
ಟೈರ್ ಕಂಡೀಷನು ಫ್ರಂಟ್ ಎರಡು ಹೊಸ ಸರ್, ಬ್ಯಾಕ್ ಒಂದು 40 to 50% ಇದೆ.
ಗಾಡಿ ಕಂಡೀಷನ್ ಹೇಗಿದೆ ಸರ್?
ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್. ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಒಂದು 15,000 ಕೊಟ್ಟು ಸಿಸ್ಟಮು, ಸಬೂಫರು, ಆ್ಯಂಪು ಎಲ್ಲ ಹಾಕ್ಸಿದ್ದೀನಿ.
ಊಫರ್ ಆಯ್ತಾ?
ಹಾಂ, ಊಫರು ಇದೆ, ಆ್ಯಂಪು ಇದೆ. JBL company ಇದೆ ಎಲ್ಲ.
ಅದರೆಲ್ಲ ಗಾಡಿ ಜೊತೆ ಕೊಡ್ತೀರಾ ಮತ್ತು ಬಿಚ್ಕೋತೀರಾ?
ಗಾಡಿ ಜೊತೆಗೆ ಕೊಡ್ತೀನಿ ಸರ್, ಎಲ್ಲ ಸೇರೆ ಕೊಡ್ತೀನಿ.
ಗಾಡಿ ಜೊತೆಲೇ ಕೊಡ್ತೀರಾ?
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಎಲ್ಲ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಹಾಕಿದ್ದೀನಿ, ಟ್ಯಾಕ್ಸಿ FC ಎಲ್ಲನೂ ರನ್ನಿಂಗ್ ಇದೆ.
ಸರ್, ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ನಮ್ಮ ಕಡೆಯಿಂದನೇ.
ಸರ್, ಎಲ್ಲಿ ಗಾಡಿ Location?
ಗಾಡಿ Location Bengaluru Yelahanka ಸರ್ ಇದು.
ಸರ್, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಓನರು ಸರ್, ನನ್ನ ಹೆಸರಲ್ಲೇ ಇದೆ.
ಸರ್, ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತೀರಾ, ಅದು ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಎಷ್ಟಿಲ್ಲ ಗಾಡಿ?
ಸರ್, ಅದು ಶಿವಮೊಗ್ಗ RTOದಲ್ಲಿರೋದು.
ಹ್ಞೂ
ಶಿವಮೊಗ್ಗ RTO local ಅಂದರೆ ನಾನೇ ಮಾಡಿಸ್ಕೊಡ್ತೀನಿ, ಬೇರೆ RTO ಅಂದರೆ CC ತಗೊಡ್ತೀನಿ ಸರ್.
ಹ್ಞೂ ಹ್ಞೂ ಸರ್, ಏನು ಹೇಳಿದ್ರಿ ಗಾಡಿ ರೇಟು?
ಗಾಡಿ ರೇಟು 5.85 ಹೇಳ್ತೀನಿ ಸರ್, ಒಂದು ಚೂರು ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ, ಅದೇ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 5,000 ಬಿಟ್ಟು ಕೊಡ್ತೀನಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು? ಓಕೆ ಸರ್, ಅದು ವೀಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದರೆ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಸರ್, ಖಂಡಿತ.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.